ಶಾಲೆ ಉಳಿವಿಗಾಗಿ ನಮ್ಮ ಶಾಲೆ ನಮ್ಮ ಹಕ್ಕು ಅಭಿಯಾನ. ದೊಡ್ಡಬಳ್ಳಾಪುರ ತಾಲೂಕಿನ ರಾಜಘಟ್ಟ ಗ್ರಾಮದ ಶ್ರೀ ಮಾರುತಿ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳಿಂದ ನಮ್ಮ ಶಾಲೆ ನಮ್ಮ ಹಕ್ಕು ಎಂಬ ಹೆಸರಲ್ಲಿ ಹಳೆ ವಿದ್ಯಾರ್ಥಿಗಳ ಮಹಾಸಂಗಮ ಹಾಗೂ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಬೆಂಗಳೂರಿನ ಖಾಸಗಿ ಸಂಸ್ಥೆಯ ಆಡಳಿತ ಮಂಡಳಿಯ ಕೆಲವು ಸದಸ್ಯರು ಕಟ್ಟಡ ನಿರ್ಮಿಸಿಕೊಂಡು ಕಳೆದ 5 ವರ್ಷಗಳಿಂದ ಖಾಸಗಿ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಆದರೆ ಸುಮಾರು 50ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಹೊಂದಿರುವಂತಹ ನಮ್ಮ ಗ್ರಾಮದ ಹೆಸರಾಂತ ಶ್ರೀ ಮಾರುತಿ ಪ್ರೌಢಶಾಲೆಯನ್ನ ಮುಚ್ಚಿಸುವ ಹುನ್ನಾರ ನಡೀತಾ ಇದೆ ಅಂತ ಹಳೆ ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. 1972ರಲ್ಲಿ ಅಂದಿನ ದೊಡ್ಡಬಳ್ಳಾಪುರ ಶಾಸಕರಾದಂತಹ ಜಿ ರಾಮೇಗೌಡರವರ ಸಹಕಾರದಿಂದಾಗಿ ಪ್ರಾರಂಭವಾಗಿ ಹಿಂದಿನಿಂದಲೂ ಕೂಡ ಸರ್ಕಾರಿ ಅನುದಾನದಿಂದ ನಡೀತಾ ಇದ್ದು, ಈ ಶ್ರೀ ಮಾರುತಿ ಪ್ರೌಢಶಾಲೆಯ ತಾಲೂಕಿನ ಈಗಾಗಲೇ ಹೆಚ್ಚಿನ ಪ್ರಸಿದ್ಧಿ ಪಡೆದಿದ್ದು, ಸಾವಿರಾರು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ವಿವಿಧ ರಾಜ್ಯಗಳಷ್ಟೇ ಅಲ್ಲದೆ ವಿದೇಶಗಳಲ್ಲೂ ಕೂಡ ಉತ್ತಮ ಸ್ಥಾನಮಾನವನ್ನು ಗಳಿಸಿದ್ದಾರೆ. ಆದರೆ ಈ ಶಾಲೆಯ ಆವರಣದಲ್ಲಿ ಖಾಸಗಿ ಆಂಗ್ಲ ಮಾಧ್ಯಮ ಶಾಲೆ ಸ್ಥಾಪಿಸುವ ಮೂಲಕ ಸರ್ಕಾರಿ ಅನುದಾನಿತ ಶಾಲೆಯನ್ನ ಮುಚ್ಚುವ ಹುನ್ನಾರ ನಡೀತಾ ಇದೆ. ನಮ್ಮ ಶಾಲೆಯ ಅಳಿವು ಉಳಿವಿನ ಪ್ರಶ್ನೆಯಾಗಿದ್ದು, ಈ ಹಿನ್ನೆಲೆಯಲ್ಲಿ ಶಾಲೆಯ ಉಳಿವಿಗಾಗಿ ಹಳೆಯ ವಿದ್ಯಾರ್ಥಿಗಳಿಂದ ಲಯನ್ಸ್ ಕ್ಲಬ್ ಯಲಹಂಕ ಇವರ ಸಹಯೋಗದೊಂದಿಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ರಕ್ತ ಕೊಟ್ಟೆವು ಪ್ರಾಣ ಬಿಡೆವು ಎಂಬ ಸಂದೇಶವನ್ನು ಈ ಮೂಲಕ ಹಳೆಯ ಒಂದು ಶಾಲೆಯ ಆಡಳಿತ ಮಂಡಳಿಗೆ ನೀಡ್ತಾ ಇದ್ದೇವೆ ಅಂತ ಹಳೆಯ ವಿದ್ಯಾರ್ಥಿಗಳು ರಾಜಘಟ್ಟ ಗಣೇಶ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸುರೇಶ್, ವಿನೋದ್, ಅನಂತ್ ಮತ್ತು ವೇಣು, ಮಂಜುನಾಥ್, ಅಂಬರೀಶ್, ನವೀನ್, ಗಂಗರಾಜು ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಹಾಜರಿದ್ದರು.
ಮಕ್ಕಳಿಗೆ ಎಜುಕೇಶನ್ಗೋಸ್ಕರ ಇಲ್ಲಿ ಒಂದು ದೇವಸ್ಥಾನಗಳಲ್ಲಿ ನಡೆಸ್ತಾ ಇದ್ರು.
ಹಾಂ ಹಾಂ
ಎಜುಕೇಶನ್ ಇಲ್ಲಿ ಇವಾಗ ಏನ್ ಪ್ರೆಸೆಂಟ್ ರಿಟೈರ್ಡ್ ಆಗಿ ಹೋಗಿದ್ದಾರೋ,
ಚಾವಡಿ ಹಳೆ
ಹಾಂ ಹಾಂ
ಈ ಹಿಂದೆ ರಿಟೈರ್ಡ್ ಆಗಿ ಹೋಗಿದ್ದಾರೋ,
ದೇವಸ್ಥಾನ ಇರ್ತಾವಲ್ಲ, ಅದರಲ್ಲಿ
high school high school high school.
ಅದೇ ಮೇಸ್ಟ್ರುಗಳೇ ಇಲ್ಲಿ ದೇವಸ್ಥಾನಗಳಲ್ಲಿ ಚಾವಡಿಗಳ ಕೆಳಗಡೆ ನಡೆಸ್ತಾ ಇದ್ರು.
ಹಾಂ
ಆ ಟೈಮಲ್ಲಿ ರಾಮೇಗೌಡರು ಶಾಸಕರಿದ್ರು.
ಹಾಂ
ಆಗಿನ 72 ಆಗಿನ ಶಾಸಕರು
70, 71, 72 ಆ ಟೈಮಲ್ಲಿ. ಅವಾಗ ಸರ್ಕಾರದಿಂದ ಅನುದಾನ ಬರುತ್ತೆ, ಏನೋ ನೀವೊಂದು ಬಿಲ್ಡಿಂಗ್ ನೀವು ಎಸ್ಟಾಬ್ಲಿಷ್ ಮಾಡಿ, ನಾವು ಸರ್ಕಾರದಿಂದ ಮಾಡ್ತೀವಿ ಅಂದ್ರೆ ಮೀನ್ಸ್ ಏಡೆಡ್.
ಹ್ಞೂ ಎಲ್ಲ ಕೊಡ್ತೀವಿ ಅದು. ಹಾಂ, ಟೀಚರ್ಸ್ ಎಲ್ಲ.
ಅವಾಗ ಇಲ್ಲಿ ಆಲಂಪಯ್ಯ ರಾಮಯ್ಯ ಅವರಿದ್ದಾರಲ್ವಾ,
ಹಾಂ
ಅವ್ರ ಮಕ್ಕಳು
ಅವ್ರ ಮಕ್ಕಳು ಇದು ಮನೆ ದೇವಸ್ಥಾನ ಅವ್ರದ್ದು.
ಹಾಂ
ಅವ್ರ ಜ್ಞಾಪಕಾರ್ಥವಾಗಿ ಊರಿನ ಜಾಗದಲ್ಲಿ ಇದೊಂದು ಬಿಲ್ಡಿಂಗ್ ಕಟ್ಟಡ ಕಟ್ಕೊಡ್ತಾರೆ.
ಹ್ಞೂ ಹ್ಞೂ
ಆ ಕಟ್ಟಡ ಕಟ್ಕೊಟ್ಮೇಲೆ ಇಲ್ಲಿ ಎಜುಕೇಶನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಇಲ್ಲಿ 8, 9, 10 ನಡೆಯುತ್ತೆ. ಸುಮಾರು ಲಾಸ್ಟ್ ಒಂದು 5 ವರ್ಷದ ಹಿಂದೆವರೆಗೂ ಚೆನ್ನಾಗೇ ನಡ್ಕೊಂಡ್ ಬರುತ್ತೆ.
ಹ್ಞೂ
2020ರವರೆಗೂ ಚೆನ್ನಾಗಿ ನಡೆಸ್ತು.
ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ, ಈ ಲೋಕಲ್ ಇರ್ತಾರಲ್ವಾ, ಲೋಕಲ್ ಅಲ್ಲಿ ಸ್ವಲ್ಪ ಎಜುಕೇಶನ್ ಇಂಪಾರ್ಟೆನ್ಸ್ ಕೊಡೋರು, ಅವರು
ಹ್ಞೂ ಹ್ಞೂ
ಪ್ರೈವೇಟ್ ಸ್ಕೂಲ್ಗಳು
ಸೆಕ್ರೆಟರಿ ಆಗ್ತಾರೆ, ಡೈರೆಕ್ಟರ್ ಆಗ್ತಾರೆ, ಚೆನ್ನಾಗಿ ನಡ್ಕೊಂಡ್ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿನ ಸ್ಥಳೀಯರು ಯಾವಾಗ ಇದ್ರ ಕಡೆ ಗಮನ ಕಡಿಮೆ ಕೊಡೋದು ಕಡಿಮೆ ಆಗುತ್ತೋ, ಅವಾಗ ಅವರು ಶೆಟ್ರಿದ್ರಲ್ವಾ, ಅವ್ರ ಫ್ಯಾಮಿಲಿ ಅವ್ರು ಇದಾಗಿರ್ತಾರೆ.
ಹ್ಞೂ ಹ್ಞೂ
ಅವರು ಬಂದಾಗ ಏನಾಗುತ್ತೆ ಅಂದ್ರೆ, ಅವ್ರ ಫ್ಯಾಮಿಲಿ ಅವ್ರನ್ನೇ ಇಲ್ಲಿ ಸೆಕ್ರೆಟರಿ ಮಾಡ್ಕೊಂಡು, ಅವ್ರ RV trust ಅವ್ರು ಬಂದು ಇದು ಮಾಡ್ಕೊಂಡು, ಈಗ ಪ್ರೈವೇಟ್ ಆಗಿ ಒಂದು ಬಿಲ್ಡಿಂಗ್ ಕಟ್ಕೊಂಡು ಅದನ್ನ ನಡ್ಸ್ಕೊಂಡು ಅದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ.
ಹ್ಞೂ ಹಾಂ ಹಾಂ
ಇಲ್ಲಿರೋ ಟೀಚರ್ಸ್ ಒಬ್ಬೊಬ್ಬರೇ ರಿಟೈರ್ಡ್ ಆಗೋದ್ಮೇಲೆ ಮತ್ತೆ ಹೊಸಬ್ರಿಲ್ಲ.
ಹಾಂ
ಇರೋದೊಬ್ರು ಹೆಡ್ ಮಾಸ್ಟರ್ ಒಬ್ರು ಅಪಾಯಿಂಟ್ ಇದ್ದಾರೆ,
ಕಿರುಕುಳ
ಈಗ ಇನ್ನ ಇಬ್ರು ಮಾಸ್ಟರ್ ಮೊನ್ನೆ ಜೂನಲ್ಲಿ ರಿಟೈರ್ ಟ್ರಾನ್ಸ್ಫರ್ ಆದ್ರು. ಇವಾಗ ಇದ್ದಾನಲ್ಲ ಅವ್ನು ಯಾರೋ ಮುರಳಿ ಮೋಹನ್ ಅಂತ ಹೇಳಿ ಕಾರ್ಯದರ್ಶಿ, ಟಾರ್ಚರ್ ಕೊಟ್ಟು ಕೊಟ್ಟು ಓಡಿಸ್ತಾ ಇವಾಗಿರೋ ಹೆಡ್ ಮಾಸ್ಟರ್ ಟಾರ್ಚರ್ ಕೊಟ್ಟವ್ನು.
ಪ್ರೆಸೆಂಟ್ ವರ್ಕ್ ಮಾಡ್ತಾರೆ.
ಅವ್ರು ನಾವೇನೋ ಧೈರ್ಯ ಹೇಳ್ಕೊಂಡಿದ್ದೀರಿ.
P1 ಸಹ ಸ್ಥಳೀಯರು ಇರ್ತಾರೆ.
ಇವಂದು ಏನಂದ್ರೆ ಅವ್ನ್ ಮುರಳಿ ಮೋಹನ್ದು ದುಡ್ಡು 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 ಮಾಡೋದೆ. ಅಲ್ಲಿ 5-6 ಕೋಟಿ ನಾನು ಬಂಡವಾಳ ಹಾಕಿದ್ದೀನಿ, ಇದು ಏಡೆಡ್ ನಡ್ಸೋದು ನಮ್ಗೇನಿದೆ ಅಂತ ಕೇಳ್ತಾರೆ. ಆದ್ರೆ ಆ ಇದನ್ನ ಗಮನ ಕೊಟ್ಟಿದ್ರು ಮುಚ್ಚಾಕ್ ನೋಡ್ತಾವ್ರೆ. 50 ವರ್ಷದ್ದು 2022ರಲ್ಲಿ 50ನೇ ವರ್ಷದ ಇದು ಮಾಡಿದ್ರು ಪ್ರೋಗ್ರಾಮ್. ಅಂತ ಸ್ಕೂಲ್ ನೀವು ಮುಚ್ಚಬೇಕಾದ್ರೆ ಸುತ್ತಮುತ್ತ ಮಕ್ಕಳು ಭವಿಷ್ಯ ಏನಾಗಬೇಕು? ನಾವು ಕೇಳಿದ್ರಕ್ಕೆ ಅವ್ರು ಹಿಂಗೆ ಅಂದ್ರು, ನಾವು ಏಡೆಡ್ 130 ಜನ ಇಟ್ಕೊಂಡು ನಾವು ಏಡೆಡ್ ನಡ್ಸಕ್ಕಾಗಲ್ಲ, ಇರೋದು ಒಬ್ಬ ಮಾಸ್ಟ್ರು, ನಾವು ಮುಚ್ಚ ಏಡೆಡ್ ಕ್ಲೋಸ್ ಮಾಡ್ತೀರಿ ಸರ್, ಆಗಲ್ಲ, ನಾವು ನೀವೇನ್ ಮಾಡ್ತೀರೋ ಮಾಡ್ಕೊ ಹೋಗ್ರಿ ಅಂತ ಅವ್ರ ಉತ್ತರ ಒಂದೇ. ಅದರಲ್ಲೂ ಇವನು ಒಬ್ಬ ದೊಡ್ಡ ಭ್ರಷ್ಟ, ಇವನು ಕಾರ್ಯದರ್ಶಿ, ಇವನು ಅವನೆಲ್ಲ ಮುರಳಿ ಮೋಹನ್. ಅವನು ಮಾಸ್ಟರ್ ನಡ್ಸ್ಕೊಂಡ ರೀತಿ ನೋಡ್ಬಿಟ್ರೆ ಅವನು ಯಾವ ಮರ್ಯಾದಿನೇ ಕೊಡಲ್ಲ.
ಅವನ್ ಕಾರ್ಯದರ್ಶಿ ಆದ್ಮೇಲೆ
ಅವನು ಸೆಕ್ರೆಟರಿ ಆದ್ಮೇಲೆ ಸ್ಕೂಲ್ಗೆ ದರಿದ್ರ ಬಂದಿದ್ದು. ಅದಕ್ಕೆ ಮೊದಲು ಮಾರುತಿ ಹೈಸ್ಕೂಲ್ ಅಂದ್ರೆ ಹೆಗ್ಡಳ್ಳಿ, ನಮ್ಮ ದೇವನಹಳ್ಳಿ ತಾಲೂಕು ಕೊಯ್ರ, ಅಲ್ಲಿಂದ ಬಂದು ಬರೋರು. ಇವನ್ ಬಂದ್ಮಾಕ ಎಲ್ಲ ಸ್ಟ್ರೆಂತು ಕಮ್ಮಿ ಆಯ್ತು, ಅಡ್ಮಿಷನ್ ಮಾಡ್ಸಕ್ಕೆ ಬಿಡ್ತಾ ಇಲ್ಲ ಇವನು. ಇವಾಗಿರೋ ಹೆಡ್ ಮಾಸ್ಟರ್ಗೂ ಎಲ್ಲಾರ ಪೋಸ್ಟ್ ಖಾಲಿ ಹೋಗು ಹೋಗು, ಅವ್ನ್ದು ಇದೇ ಕೆಲಸ. ನಾನು ಹೇಳ್ದೆ ಸರ್, ದೇವ್ರ ಹೆಸರು ಇಟ್ಟಿರೋದು ನೀವು ಒಳ್ಳೇದಾಗಲ್ಲ ನಿಮ್ಗೆ, ಯಾರು ನೀವೇನೋ ನನ್ಗೆ ಹೋಗ್ರಿ, ನಾನು ಮಾಡೋದೇ ಸರಿ. ಇಲ್ಲಿ ಪಾಠ ಮಾಡಿದಲ್ದಿರ ಅವ್ರ ಮಾಸ್ಟರ್ಗಳು ಸರ್ಕಾರದ ಸಂಬಳ ಕೊಡೋದು, ಅಲ್ಲಿ ಇಂಗ್ಲೀಷ್ ಮೀಡಿಯಂಗೂ ಹೋಗ್ಬೇಕು ಇವ್ರು ಪಾಠ ಮಾಡ. ಏನೋ ಇವ್ ನಿಮ್ಸಿಕ ಅವ್ರ ಎತ್ತನ ಹೊರಟೋಗ್ಲಿ, ಇಬ್ರು ಹೊರಟೋದ್ರು ಪಾಪ ಟ್ರಾನ್ಸ್ಫರ್ ಮಾಡಿಸ್ಕೊಂಡು. ಇವನ್ ಕೂಡ ಟಾರ್ಚರ್ ಸಾಕಪ್ಪ ಸವಾಸ ಅನ್ಬಿಟ್ಟು. ಇವನು ಎಲ್ಲಿದ್ನೋ ಬಂದು ಇವನ್ ಬಂದ್ಮಾಕ ಇಡೀ ಸ್ಕೂಲ್ ಕೆಟ್ಟ ಸ್ಕೂಲ್ ಮಾರುತಿ ಹೈಸ್ಕೂಲ್ ಏನ್ ಹೆಸರಿತ್ತೋ ಅದು ಕಪ್ಪು ಮಸಿ ಬಳ್ದ್ಬಿಟ್ಟೆ ಇವನು.